ಭಕ್ತರೇ ಸ್ವಯಂ ದೇವರ ಪಾದ ಮುಟ್ಟಿ ನಮಸ್ಕಾರ ಮಾಡುವ ಅವಕಾಶವಿರುವ ಏಕೈಕ ಪಂಡರಪುರ ಪಾಂಡುರಂಗ ದೇಗುಲ. ಹೌದು, ಈ vittala rukmini ದರ್ಶನ ಮಾಡೋಕೆ ಮೈಸೂರಿಂದ ಟ್ರೈನ್ ಹತ್ತಿ 21 ಗಂಟೆ ಟೈಮ್ ಟ್ರಾವೆಲ್ ಮಾಡಿ ತಲುಪಿದ್ದು ಪಂಡರಾಪುರಕ್ಕೆ. ಪಂಡರಾಪುರಕ್ಕೆ ಮೈಸೂರು, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದಿಂದ ಸಾಕಷ್ಟು ಟ್ರೈನ್ಗಳಿವೆ. ಇಲ್ಲಿ ವಿಠಲ ಇಟ್ಟಿಗೆಯ ಮೇಲೆ ನಿಂತಿರುವುದು ಯಾಕೆ ಗೊತ್ತಾ? ಇಲ್ಲಿ ವಿಠಲನಿಗೆ ಭಕ್ತರು ನಡೆದು ಬಂದ ಕಾಲಿನ ಧೂಳನ್ನೇ ತಿಲಕವಾಗಿ ಇಡೋದು ಯಾಕೆ ಗೊತ್ತಾ? ಒಮ್ಮೆ ಶ್ರೀಕೃಷ್ಣ ಕೋಪಿಸಿಕೊಂಡು ದ್ವಾರಕ ಬಿಟ್ಟು ಅವಿತುಕೊಂಡಿದ್ದ ರುಕ್ಮಿಣಿಯನ್ನು ಹುಡುಕುತ್ತಿರುವಾಗ ಪುಂಡಲಿಕ ಎಂಬ ವ್ಯಕ್ತಿಯ ಆಶ್ರಮಕ್ಕೆ ಬಂದಿರುತ್ತಾನೆ. ಆಗ ಪುಂಡಲಿಕ ತನ್ನ ಹೆತ್ತವರ ಸೇವೆಯಲ್ಲಿ ನಿರತನಾಗಿರುತ್ತಾನೆ. ಶ್ರೀಕೃಷ್ಣ ತನ್ನ ನೋಡಲು ಬಂದಿದ್ದಾನೆಂದು ಅವನಿಗೆ ತಿಳಿದರೂ ತನ್ನ ಹೆತ್ತವರ ಕರ್ತವ್ಯ ಮುಗಿಯುವ ಮೊದಲು ದೇವರಿಗೆ ಗೌರವ ಸಲ್ಲಿಸಲು ಅವನು ನಿರಾಕರಿಸಿದನು. ಆದಾಗ್ಯೂ ಅವನು ಕೃಷ್ಣನನ್ನು ನಿಲ್ಲುವಂತೆ ಮಾಡಲು ಹೊರಗೆ ಒಂದು ಇಟ್ಟಿಗೆಯನ್ನು ಎಸೆದನು. ಪುಂಡಲಿಕನು ತನ್ನ ಹೆತ್ತವರ ಮೇಲಿನ ಭಕ್ತಿಯಿಂದ ಪ್ರಭಾವಿತನಾದ ಶ್ರೀಕೃಷ್ಣನು ವಿಳಂಬವನ್ನು ಲೆಕ್ಕಿಸಲಿಲ್ಲ. ಇಟ್ಟಿಗೆಯ ಮೇಲೆ ನಿಂತು ಪುಂಡಲಿಕನಿಗಾಗಿ ಕಾಯುತ್ತಿದ್ದನು. ಪುಂಡಲಿಕನು ಹೊರಗೆ ಬಂದು ದೇವರನ್ನು ಕ್ಷಮೆಯನ್ನು ಬೇಡಿಕೊಂಡಾಗ ಶ್ರೀಕೃಷ್ಣ ಅಸಮಾಧಾನಗೊಳ್ಳುವ ಬದಲು ತನ್ನ ಹೆತ್ತವರ ಮೇಲಿನ ಪ್ರೀತಿಯಿಂದ ಸಂತೋಷಪಟ್ಟಿದ್ದೇನೆ ಎಂದು ಉತ್ತರಿಸಿದನು. ನಂತರ ಶ್ರೀಕೃಷ್ಣನು ಅವನಿಗೆ ವಿಠಲ ಅಥವಾ ಇಟ್ಟಿಗೆಯ ಮೇಲೆ ನಿಂತ ದೇವರನ್ನು ಪೂಜಿಸಲು ಆದೇಶಿಸಿದನು. ಅಷ್ಟೇ ಅಲ್ಲದೆ ವಿಠಲನ ಹಣೆಯಲ್ಲಿರುವ ತಿಲಕದ ಮಹತ್ವ ನಿಮಗೆ ಗೊತ್ತಾ? ಈ ಕರುಣಾಮಯಿ ಪಾಂಡುರಂಗನ ದರ್ಶನ ಮಾಡುವುದಕ್ಕೆ ಪ್ರಪಂಚದ ಮೂಲೆ ಮೂಲೆಗಳಿಂದ ಭಕ್ತರು ಸಾಗರೋಪಾದಿಯಲ್ಲಿ ಬಂದು ಸೇರ್ತಾರೆ. ಭಗವಂತ ಹೇಳ್ತಾರೆ, ನಾನಿಲ್ಲಿ ನಿಂತಿರೋದು ಭಕ್ತರಿಗೆ ದರ್ಶನ ನೀಡುವುದಕ್ಕಲ್ಲ, ಬದಲಾಗಿ ನಾನೇ ನನ್ನ ಅಪ್ರತಿಮ ಭಕ್ತರ ದರ್ಶನ ಮಾಡಬೇಕು, ಅದಕ್ಕಾಗಿ ಕಲಿಯುಗದಲ್ಲಿ ನಾನು ಇಲ್ಲಿ ನೆಲೆಸಿದ್ದೇನೆ ಅಂತ ಹೇಳ್ತಾರೆ. ಇಲ್ಲಿ ದರ್ಶನ ಮಾಡೋದು ಅಷ್ಟು ಸುಲಭವಲ್ಲ. ಗಂಟೆಗಟ್ಟಲೆ ಒದ್ದಾಡಿಕೊಂಡು, ಕೆಲವೊಮ್ಮೆ ದಿನಗಟ್ಟಲೆ ಹಗಲು ರಾತ್ರಿ ಎನ್ನದೆ ಇಲ್ಲಿ ಭಕ್ತರು ಕಾದು ಸ್ವಾಮಿ ದರ್ಶನ ಪಡೆಯುತ್ತಾರೆ. ಹೀಗೆ ತನಗಾಗಿ ಕಷ್ಟಪಟ್ಟು ಬಂದ ಭಕ್ತರ ಕಷ್ಟ ನೋಡೋಕಾಗದೆ ತನ್ನ ಭಕ್ತರ ಪಾದದ ಧೂಳನ್ನೇ ನನ್ನ ಹಣೆಯ ಮೇಲಿಡಿ ಅಂತ ವಿಠಲ ಆದೇಶ ಮಾಡ್ತಾರೆ. ನೀವು ಕೇಳಿದ್ದು ಅಕ್ಷರಶಃ ಸತ್ಯ. ಪಂಡರಾಪುರದಲ್ಲಿ ದೇವರ ದರ್ಶನದ ಸಮಯ ಮುಗಿದ ಮೇಲೆ ಕಸ ಗುಡಿಸಿದ ನಂತರ ಬಂದಂತಹ ಭಕ್ತರ ಪಾದದ ಧೂಳನ್ನು ಸಂಗ್ರಹಿಸಿ ಒಂದು ಕಡೆ ಜರಡಿ ಹಿಡಿದು ಅದಕ್ಕೆ ಪರಮ ಪವಿತ್ರವಾದ ಚಂದ್ರಭಾಗ ನದಿಯ ನೀರನ್ನು ಸೇರಿಸಿ ಕಪ್ಪು ಬೊಟ್ಟನ್ನು ತಯಾರಿಸುತ್ತಾರೆ. ಇದೇ ನಾವು ನೋಡುವ ಚಂದನದ ತಿಲಕದ ಮೇಲೆ ಇಡುವಂತಹ ಕಪ್ಪು ಬೊಟ್ಟು. ಭಗವಂತನ ಈ ಕರುಣೆ ಪ್ರೀತಿ ತುಂಬಿದ ಕಥೆಯನ್ನ ಕೇಳಿದ್ರೆ ಎಂಥವರ ಮನಸ್ಸಾದರೂ ಕರಗೋದು ಖಂಡಿತ.